ಸಕಲೇಶಪುರ ವ್ಯಾಪ್ತಿಯ ಬಿಸಿಲೆ ಘಾಟ್ ಪಟ್ಲಾ ಬೆಟ್ಟಕ್ಕೆ ಬೈಕ್ನಲ್ಲಿ ತೆರಳಿದ್ದವರ ಮೇಲೆ ಇತ್ತೀಚೆಗೆ ಸ್ಥಳೀಯ ಜೀಪ್ ಚಾಲಕರು ಹಲ್ಲೆಯನ್ನ ನಡೆಸಿದರು. ತಮ್ಮ ಜೀಪ್ ಬಳಸದೆ ಬೈಕ್ನಲ್ಲಿ ಬೆಟ್ಟಕ್ಕೆ ಹೋಗಿದ್ದನ್ನ ಪ್ರಶ್ನಿಸಿ ಈ ಹಲ್ಲೆಯನ್ನ ನಡೆಸಲಾಗಿತ್ತು. ಜೂನ್ 23ರಂದು ಈ ಘಟನೆ ನಡೆದಿದ್ದು, ಹಲ್ಲೆ ನಡೆಸಿದ ಘಟನೆಯನ್ನ ಬೈಕ್ ರೈಡರ್ಸ್ಗಳು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದರು. ಜೀಪ್ ಚಾಲಕರ ಈ ದಬ್ಬಾಳಿಕೆ ವಿರುದ್ಧ ಹಲ್ಲೆಗೊಳಗಾದ ಮಂಗಳೂರಿನ ಬೈಕ್ ರೈಡರ್ ಭುವಿತ್ ಪೂಜಾರಿ ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದರು. ಯಸಳೂರು ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಿಸಲಾಗಿದ್ದು, ನಾಲ್ವರು ಆರೋಪಿಗಳಾದ ಗಗನ್, ಕಿರಣ್, ನಿಶಾಂತ್ ಹಾಗೂ ಮದನ್ ಎಂಬುವರ ಮೇಲೆ ಕ್ರಮಕ್ಕೆ ಆಗ್ರಹಿಸಿದರು. ದೂರು ಸ್ವೀಕರಿಸಿದ ಪೊಲೀಸರು ದೂರು ನೀಡಿದ ಭುವಿತ್ ಪೂಜಾರಿ ನೀಡಿದ ವಿಡಿಯೋ ದಾಖಲೆಗಳನ್ನು ಆಧರಿಸಿ ನಾಲ್ವರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಆರೋಪಿಗಳು ಇದೇ ರೀತಿ ಟ್ರಕ್ಕಿಂಗ್ ಬಂದವರ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ ಎನ್ನುವುದು ತನಿಖೆ ವೇಳೆ ಬೆಳಕಿಗೆ ಬಂದಿದೆ.
ಎಲ್ಲಿಗೆ? ಊರ್ನವರಾದ್ರೆ ನಮ್ಮದು ಕೂಡ ಈ ಊರು ಇಚ್ಚೆ. ಊರಾದ್ರೆ ನಿಮ್ಗೆ ಆಯ್ತು, ನಮಗೆ ಆಯ್ತು, ನಮ್ಮ ಹತ್ರ ಹೇಳ್ಬೇಡಿ. ಯಾಕೆ ಮಾಡ್ಬೇಕು? ಯಾಕೆ ವಿಡಿಯೋ ಅನ್ಕೊಳ್ಳಿ. ಓ, ಏನಾಯ್ತು ಈಗ? ಓದೋದಕ್ಕೆ ಏನಾಯ್ತು? ಸಮಸ್ಯೆ ಏನಾಯ್ತು ಅಂತ ಹೇಳಿ. ಎಂತ? ಅಲ್ಲ, ಕಲ್ಲರ್ ಅಂತ ಹೇಳುದಿಲ್ಲ ನಾವು. ಅತ್ತ ಮಾರಿ ಮೇಲೆ ಕೈ ಪಾಟುದ ಇದು.